ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಟೈಮ್ ಬಂತು ಅಂತ ಹೇಳ್ಬೋದು. ಯಾಕಂದರೆ 2024ರಿಂದ ಅಂಥ ಬ್ಲಾಕ್ ಬಸ್ಟರ್ ಹಿಟ್ಟು ಯಾವುದು ಕೂಡ ಕಂಡಿರಲಿಲ್ಲ ಭೀಮಾ ಚಿತ್ರದ ನಂತರ. ಆ ನಂತರ ನಮ್ಮ 2025ರಲ್ಲಿ ಮೊದಲು Madeva ಚಿತ್ರ 50 ದಿವಸ ಓಡ್ತು. ಅಂದರೆ ನಮ್ಮ Vinod prabhakar ಸರ್ ಅವರ ಅದ್ಭುತ ಅಭಿನಯದಿಂದ, ಒಂದು ಇನ್ನೋಸೆಂಟ್ ಆ್ಯಕ್ಟಿಂಗಿಂದ Madeva ಚಿತ್ರ 50 ದಿನಗಳನ್ನು ಪೂರೈಸ್ತಾ ಇದೆ. Madeva ಚಿತ್ರ ಕೂಡ ಅತ್ಯುತ್ತಮ ಚಿತ್ರಗಳ ಸಾಲಿಗೆ ಈ ವರ್ಷ ಸೇರುತ್ತೆ. ಮತ್ತು ಆಲ್ರೆಡಿ ಚಿತ್ರ ತಂಡ ಕೂಡ ಸಕ್ಸಸ್ ಇವೆಂಟನ್ನು ಮಾಡಿ ಮುಗಿಸಿದೆ. ಮತ್ತು ಅದು ಕೂಡ Madeva ಚಿತ್ರ ಕೂಡ ಯಶಸ್ವಿ ಪ್ರದರ್ಶನವನ್ನು ಕಾಣ್ತಾ ಇತ್ತು. ಅದರ ಜೊತೆಗೆ ನಂತರ ಬಂದಂತಹ ನಮ್ಮ Yuva rajkumar ಅವರು ನಟನೆಯನ್ನು ಮಾಡಿರ್ತಕ್ಕಂಥ Ekka movie ಕೂಡ ತುಂಬ ಸ್ಟಾರ್ಟಿಂಗ್ ಓಪನಿಂಗೇ ಬ್ಲಾಕ್ ಬಸ್ಟರ್ ಆಗಿ ಓಪನಿಂಗ್ ಆಗಿ ಎಲ್ಲ ಕಡೆ ಹೌಸ್ಫುಲ್ ಪ್ರದರ್ಶನವನ್ನು ಕಂಡು ಯಶಸ್ವಿ ಪ್ರದರ್ಶನವನ್ನು ಕಾಣ್ತಾ ಇದೆ. ಈಗಲೂ ಕೂಡ ಮುನ್ನುಗ್ತಾ ಇದೆ 25 ದಿವಸ ಮುಗಿಸೋಕೆ. ಎಕ್ಕ ಚಿತ್ರ ಕೂಡ ನಮ್ಮ ಯುವ ಅವರ ಅದ್ಭುತ ನಟನೆ ಮತ್ತು ಆ ಒಂದು ಬ್ಯಾಂಗಲ್ ಬಂಗಾರಿ ಸಾಂಗ್ ಕೂಡ ಟ್ರೆಂಡಿಂಗಿಂದ ಈ ಫಿಲಮ್ ಕೂಡ ಸಕ್ಸಸ್ ಇವೆಂಟ್ ಮಾಡೋದಕ್ಕೆ ಅಥವಾ 25 ದಿವಸ ಪೂರೈಸೋದಕ್ಕೆ ಹತ್ರ ಬಂದಿದೆ. ಸೊ ಎಕ್ಕ ಫಿಲಮ್ ಕೂಡ ಒಂದು ಅತ್ಯುತ್ತಮ ಚಿತ್ರ ಈ ವರ್ಷದ ಪಾಲಿಗೆ ಅಂತ ಕೂಡ ಹೇಳ್ಬೋದು. ಅದೇ ನಂತರ ಬಂದಂಥ ಒಂದು ಅತ್ಯುತ್ತಮ ಕಾಮಿಡಿ ಚಿತ್ರ Su from Someshwar, Sulochana from Someshwara ಚಿತ್ರ ಎಲ್ಲ ದಾಖಲೆಗಳನ್ನು ಪುಡಿಗಟ್ಟಿ ಒಂದು ಅತಿ ದೊಡ್ಡ ದಾಖಲೆಯನ್ನೇ ಮಾಡಿದೆ ಅಂತ ಹೇಳ್ಬೋದು. ಯಾಕಂದರೆ ಕರ್ನಾಟಕದ ಎಲ್ಲ ಚಿತ್ರಮಂದಿರಗಳು, ಮಾಲ್ ಆಗಲಿ ಅಥವಾ ಸಾಮಾನ್ಯ ಥಿಯೇಟ್ರ್ಗಳಾಗಲಿ, ಎಲ್ಲ ಕಡೆ ಹೌಸ್ಫುಲ್ ಪ್ರದರ್ಶನವನ್ನು ಕಾಣ್ತಾ ಇದೆ. ಮನೇಲಿದ್ದಂಥ ಪ್ರೇಕ್ಷಕರನ್ನು ಸಿನಿಮಾ ಥಿಯೇಟರ್ಗೆ ಎಳ್ಕೊಂಡು ಬರ್ತಾ ಇರುವಂಥ ಒಂದು ಚಿತ್ರ ಅಂದರೆ Su from so. ಆ Su from so ಚಿತ್ರದ ಹೈಲೈಟ್ ಏನಂದರೆ ಸ್ಟೋರಿಗಿಂತ ಆ ಸಿನಿಮಾದಲ್ಲಿ ನ್ಯಾಚುರಲ್ ಆಗಿ ಬಂದಿರುವಂಥ ಒಂದು ಕಾಮಿಡಿಗಳು. Raj b shetty ಅವರ ಕಾಮಿಡಿ ಆಗಲಿ, ಹೀರೋ ಮತ್ತು ಡೈರೆಕ್ಟರ್ ತುಮಿನಾಡು ಅವರ ಕಾಮಿಡಿ ಆಗಲಿ, ಮತ್ತು ಕಾಂತಾರ ಚಿತ್ರದಲ್ಲಿ ಯಾರ್ಯಾರು ಆ್ಯಕ್ಟ್ ಮಾಡಿದಾರೋ ಕಾಮಿಡಿ ನಟರು ಅವರ ಒಂದು ಜಾದುವನ್ನು ನಾವು ಕೂಡ ನೋಡ್ಬೋದು. ಹಾಗಾಗಿ ಫ್ರೆಂಡ್ಸ್, ಈ ಮೂರು ಚಿತ್ರಗಳು ಈ ವರ್ಷದ ಅತ್ಯುತ್ತಮ ಚಿತ್ರ ಅಂತ ಹೇಳ್ಬೋದು. Madeva, ಎಕ್ಕ ಮತ್ತು Su from So. Su from So ಅತ್ಯುತ್ತಮ ಚಿತ್ರ, ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಕಾಮಿಡಿ ಚಿತ್ರ, ದಯವಿಟ್ಟು ಕನ್ನಡ ಚಿತ್ರವನ್ನು ಚಿತ್ರಮಂದಿರಕ್ಕೆ ಬಂದು ನೋಡಿ. ಹೊಟ್ಟೆ ಹುಣ್ಣಾಗುವಷ್ಟು ಸುಸ್ತಾಗುವಷ್ಟು ನಗುವಂಥ ಚಿತ್ರ ಅಂದರೆ Su from so ಅಂತ ನಾನು ಹೇಳ್ತೀನಿ. ಹಾಗಾಗಿ ಹೀಗೆ ಎಲ್ಲರೂ ಕನ್ನಡ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.